ನಮಸ್ಕಾರ, ನೀವು ನೋಡ್ತಾ ಇದ್ರ Suddivichara, ನಾನು ನಿಮ್ಮ ಚೇತನ್. ಇಡೀ ದೇಶವೇ ಚರ್ಚೆ ಮಾಡುತ್ತಿದ್ದಂತ ಒಂದು ಪ್ರಕರಣ ಉನ್ನಾವ್ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಬಿಜೆಪಿ ಶಾಸಕ ಕುಲ್ದೀಪ್ ಸೆಂಗಾರ್ಗೆ ಬಿಗ್ ರಿಲೀಫ್ ನೀಡಿದೆ ದೆಹಲಿ ಹೈಕೋರ್ಟ್. ಈ ಹಿಂದೆ ಅಷ್ಟೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಿತ್ತು. ಆದರೆ ಈಗ ಜಾಮೀನು ಆಧಾರದ ಮೇಲೆ ಅವರನ್ನು ಬಿಡುಗಡೆ ಮಾಡಿದೆ. ಏನು ಸಿದ್ದು ಅಂತೀರಾ? ಬನ್ನಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಹೌದು ವೀಕ್ಷಕರೇ, ಎರಡ್ ಸಾವಿರದ ಹದಿನೇಳರಲ್ಲಿ ಉತ್ತರ ಪ್ರದೇಶದ ಉನ್ನಾವ್ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ಮಾಜಿ ಶಾಸಕ ಕುಲ್ದೀಪ್ ಸೆಂಗಾರರ್ಗೆ ಬಿಗ್ ರಿಲೀಫ್ ನೀಡಿದೆ ಈಗ ದೆಹಲಿ ಹೈಕೋರ್ಟ್. ಇವರಿಗೆ ಹಿಂದೆಯೇ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೀವಾವಧಿ ಶಿಕ್ಷೆಯನ್ನು ನೀಡಿತ್ತು. I P C section ಮುನ್ನೂರ ಎಪ್ಪತ್ತಾರು ಮತ್ತು ಫೋಕ್ಸೋ ಕಾಯ್ದೆ ಅಡಿಯ ಸೆಕ್ಷನ್ ಐದು ಸಿ ಆರರ ಅಡಿಯಲ್ಲಿ ಅಪ್ರಾಪ್ತ ವಯಸ್ಸರ ಮೇಲೆ ಅತ್ಯಾಚಾರ ಎಸಗಿದ ಆಧಾರದ ಮೇಲೆ ಕುಲ್ದೀಪ್ ಸೆಂಗಾರ್ ಅವರನ್ನು ತಪ್ಪಿತಸ್ಥರೆಂದು ಘೋಷಿಸಿ ಜೀವಾವಧಿ ಶಿಕ್ಷೆಯನ್ನು ನೀಡಿತ್ತು. ಈ ಪ್ರಕರಣವನ್ನು ಸಂಬಂಧಿಸಿದಂತೆ ಸಿಬಿಐ ತನಿಖೆ ಮಾಡಿ ವಿಚಾರಣೆ ನಡೆಸುತ್ತಿತ್ತು. ಆದರೆ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನು ಕುಲ್ದೀಪ್ ಸೆಂಗಾರ್ ಅವರಿಗೆ ಈಗ ಬಿಗ್ ರಿಲೀಫ್ ನೀಡಿ ಅವರಿಗೆ ಬೇಲ್ ಆಧಾರದ ಮೇಲೆ ಈಗ ಬಿಡುಗಡೆ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಆಚೆ ಹಲವಾರು ಜನರು ವ್ಯಾಪಕವಾಗಿ ಚರ್ಚೆ ನಡೆಸುತ್ತಿದ್ದು, ಜೊತೆಗೆ ಆ ಇದಕ್ಕೆ ಏನು ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳಿಗೆ ಈ ರೀತಿಯ ಆ ಕಾನೂನು ವ್ಯವಸ್ಥೆಯವರಿಗೆ ನೀಡು ಸರಿಯಾದ ರೀತಿಯಲ್ಲಿ ನೀಡ್ತಿಲ್ಲ. ಅತ್ಯಾಚಾರ ಮಾಡಿದಂತ ಯುವತನಿಗೆ ಏನು ಆ ಗಲ್ಲು ಶಿಕ್ಷೆ ಇದ್ದಂತೂ ಏಕಾಏಕಿ ಈತರಿಗೆ ಆ ಜಾಮೀನಾದರ ಮೇಲೆ ಬಿಡುಗಡೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಒಂದಿಷ್ಟು ಜನರು ವ್ಯಾಪಕವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸಾಮಾನ್ಯ ರೀತಿಯ ಜನರಲ್ಲಿ ಮಾಡಿದವರನ್ನಾಗಿದ್ರೆ ಎಷ್ಟೊತ್ತಿಗೆ ಅವರನ್ನ ಗಲ್ಲು ಶಿಕ್ಷೆಯನ್ನು ವಿಧಿಸುತ್ತಿದ್ದರು ಒಂದು ಸಣ್ಣ ರೀತಿಯ ತಪ್ಪು ಮಾಡಿದ್ರೆ. ಆದರೆ ಈಗ ಒಬ್ಬ ಆ ರಾಜಕೀಯ ವ್ಯಕ್ತಿಯಾಗಿರುವಂಥವ್ರನ್ನು ಅಥವಾ ಒಂದು ಸಣ್ಣ ಮಗುವಿನಲ್ಲಿ ಅತ್ಯಾಚಾರ ಎಸಗಿರ್ತಾನೆ, ಆದರೆ ಆತನನ್ನು ಜೀವಾವಧಿ ಶಿಕ್ಷೆ ನೀಡಿದ್ದು ಈಗ ಏಕಾಏಕಿ ಆತನ ಏನು ಬೇಲಾಧಾರದ ಮೇಲೆ ಬಿಡುಗಡೆ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಒಂದಿಷ್ಟು ರೀತಿಯ ಇಡೀ ದೇಶವೇ ವ್ಯಾಪಕವಾಗಿ ಚರ್ಚೆ ನಡೆಸುತ್ತಿದ್ದೆ ವೀಕ್ಷಕರೇ. ಇದಕ್ಕೆ ಸಂಬಂಧಪಟ್ಟಂತಹ ಬೆಳವಣಿಗೆ ಮುಂದಷ್ಟೇ ಕಾಣಬೇಕಾಗಿದೆ ವೀಕ್ಷಕರೇ. ಇದು ಯಾವ ರೀತಿಯ ಪ್ರಕರಣ ತಗೊಂಡೋಗುತ್ತೆ ಎಂಬುದು ಜನರಲ್ಲಿ ಒಂದು ಆತಂಕ ಮೂಡಿಸಿದೆ. ಒಟ್ಟಿನಲ್ಲಿ ಇದು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಒಂದು ರೀತಿಯ ಆ, ಕಾನೂನು ಅವರಿಗೆ ಇಲ್ಲ, ಸಾಮಾನ್ಯ ವ್ಯಕ್ತಿಗಳಿಗಾದ್ರೆ ಈ ಕಾನೂನು ಅನ್ವಯವಾಗುತ್ತದೆ ಎಂದು ರೀತಿಯ ಜನರಲ್ಲಿ ಆಕ್ರೋಶ ಮೂಡಿಸಿರುವಂಥದ್ದು ಕಾಣುತ್ತದೆ ವೀಕ್ಷಕರೇ. ಈ ಆರೋಪಕ್ಕೆ ಸಂಬಂಧಪಟ್ಟಂತಹ ಬೆಳವಣಿಗೆ ಮುಂದೆ ಯಾವ ರೀತಿ ತಗೊಂಡೋಗುತ್ತದೆ ಎಂಬುದನ್ನು ಕಾದು ನೋಡಬೇಕಾಗುತ್ತದೆ ವೀಕ್ಷಕರೇ. ಇದಾಗಿತ್ತು ಇವತ್ತಿನ Suddi Vichara. ಸುದ್ದಿ ನಮ್ಮದು, ವಿಚಾರ ನಿಮ್ಮದು. ನಮಸ್ಕಾರ.